Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೆಯದಾಗಿ ಉದ್ಯೋಗ ಮತ್ತು ಆರ್ಥಿಕ ಸಮಸ್ಯೆ ಬಗ್ಗೆ ನೋಡೋದಾದರೆ, ಉದ್ಯೋಗದಲ್ಲಿ ವೈಜ್ಞಾನಿಕ ಕ್ಷೇತ್ರದಲ್ಲಿ ಅಂದರೆ ವಿಜ್ಞಾನ ವ್ಯವಸ್ಥೆಗಳಾಗಬಹುದು. ತದನಂತರ ಸಂಶೋಧನಾ ವಿಚಾರದಲ್ಲಿ ಯಾರು ಕೆಲಸ ಮಾಡಿರ್ತಾರೋ ಮಾಡ್ತಿರ್ತಾರೋ ಅವರಿಗೆ ಒಂದು ಒಳ್ಳೆಯ ಯಶಸ್ಸು, ಒಳ್ಳೆಯ ಒಂದು ಲಾಭ, ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಬಡ್ತಿ ಸಿಗುವಂಥ ವಿಚಾರ ಆಗುತ್ತೆ. ನಂತರದಲ್ಲಿ ಫೈನಾನ್ಷಿಯಲ್ ಏನೇ ಮಾಡಲಿಕ್ಕೆ ಹೋದರೂ ಕೂಡ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲಿಕ್ಕೆ ಹೋಗಬೇಡಿ, ಇನ್ನೊಬ್ಬರ ಮೇಲೆ ವಿಚಾರ ಮಾಡಲಿಕ್ಕೆ ಹೋಗಬೇಡಿ. ಏನೇ ಮಾಡಿದರೂ ಕೂಡ ಸ್ವಂತವಾಗಿ ನಿಮ್ಮ ಇನ್ವೆಸ್ಟ್ಮೆಂಟ್ ಮೂಲಕ ಅಥವಾ ನಿಮ್ಮ ಸ್ವಂತ ಇನ್ವೆಸ್ಟ್ಮೆಂಟ್ ಮೂಲಕ ಅಥವಾ ನಿಮ್ಮ ಸ್ವಂತ ವಿಚಾರವನ್ನು ನೀವು ಏನೇ ಮಾಡಿದರೂ ಕೂಡ ಸಕ್ಸಸ್ಸನ್ನು ಕಾಣ್ತೀರಾ. ಮೂರನೇ ವ್ಯಕ್ತಿಗಳ ಹಸ್ತಕ್ಷೇಪ ಇದ್ದರೂ ಕೂಡ ಅಲ್ಲಿ ಹೊರಬರುವಂಥ ವಿಚಾರವನ್ನು ಮಾಡೋದು ಬಹಳ ಉತ್ತಮ. ಆರ್ಥಿಕ ಸ್ಥಿತಿ, ಆದಾಯ ಕಡಿಮೆ, ಖರ್ಚು ಹೆಚ್ಚು. ಇವರು ಏನೇ ಮಾಡಿದರೂ ಕೂಡ ಲಾಸ್ ಅನ್ನೋದೇ ಕಾಣ್ತಾರೆ ಹೊರತು ಲಾಭ ಅನ್ನೋದು ಜೀವನದಲ್ಲಿ ಕಾಣಲಿಕ್ಕಿಲ್ಲ. ಯಾಕಂದರೆ ಇವರ ಜೀವನದಲ್ಲಿ ಇವರ ಕೈ ಎಷ್ಟು ಫ್ರೀ ಇರುತ್ತೆ ಅಂತಂದರೆ, ಬಂದಿದ್ದ ಎರಡು ಹತ್ತು ರೂಪಾಯಿ ಬಂದರೂ ಕೂಡ ಐವತ್ತು ರೂಪಾಯಿ ಖರ್ಚು ಮಾಡುವಷ್ಟು ಧಾರಾಳ ಮನಸ್ಸಿನ ವ್ಯಕ್ತಿಗಳಾಗಿರ್ತಾರೆ. ಪ್ರೇಮ ಮತ್ತು ಕುಟುಂಬದ ವಿಚಾರದಲ್ಲಿ ಬಂತು ಅಂತಂದರೆ, ಪ್ರೇಮದ ವಿಚಾರದಲ್ಲಿ ಅಪನಂಬಿಕೆ ಆಗುವಂಥದ್ದು, ಅಗೌರವವನ್ನು ಒಬ್ಬರಿಗೊಬ್ಬರು ತೋರಿಸುವಂಥದ್ದು ವಿಚಾರ ಬರುತ್ತೆ. ಈ ಎರಡೂ ಕೂಡ ಆಗದೇ ಇರ್ತಕ್ಕಂಥ ನೀವು ನೋಡಿದ್ರೆ ನೋಡಿಕೊಂಡ್ರೆ ಏನು ಸಮಸ್ಯೆಗಳು ಬರೋದಿಲ್ಲ. ನಂತರದಲ್ಲಿ ಕುಟುಂಬದಲ್ಲಿ ಸಾಮರಸ್ಯ ಹೆಚ್ಚಾಗುತ್ತೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು ಬರುವಂಥ ಅಂಥ ವಿಚಾರಗಳು ಹೆಚ್ಚಾಗುತ್ತೆ. ಏನು ಸಮಸ್ಯೆ ಇರೋದಿಲ್ಲ. ಆರೋಗ್ಯದ ವಿಚಾರ ಅಂತ ಬಂದರು ಅಂದರೆ ಈ ಕುಂಭರಾಶಿಯವರ ಎಲ್ಲ ವ್ಯವಸ್ಥೆಗಳ ಮೂಲ ಬರುವಂಥದ್ದು ಎಡಭಾಗ. ಎಡಭಾಗದಲ್ಲಿ ಕಾಲಿಂದ ಹಿಡಿದು ತಲೆಯ ಕೂದಲಿನವರೆಗೂ ಬಹಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಎಕ್ಸಾಂಪಲ್ ಕೊಡೋದಾದರೆ ಕಾಲು ನೋವಾಗಬಹುದು, ಕಾಲು ಫ್ರ್ಯಾಕ್ಚರ್ ಆಗುವಂಥದ್ದು ಆಗಬಹುದು, ಎಡಭುಜಗಳು ಆಗಬಹುದು, ಭುಜಗಳ ನೋವು ಆಗ್ಬೋದು, ತುಂಬ ಆಗುತ್ತೆ. ಮತ್ತು ಹಾರ್ಟ್ಗೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆಗಳು ಬರಲಿಕ್ಕೆ ಚಾನ್ಸ್ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಬಹಳ ಒಳ್ಳೆಯದು. ಈ ರಾಶಿಯವರಿಗೆ ಪರಿಹಾರ ಮಾರ್ಗಗಳನ್ನು ತಿಳಿಸುವುದಾದರೆ, ಶುಕ್ರವಾರ ದಿನ ನಿಮ್ಮ ಕುಲದೇವರಿಗೆ ಮಡ್ಲಕ್ಕಿ ಜೊತೆಗೆ ಒಂದು ಸೀರೆಯನ್ನು ಕೊಡೋದು ಬಹಳ ಉತ್ತಮ. ಈ ರಾಶಿಯವರು ಬಹಳ ಕೋಪಿಷ್ಠರು, ಬಹಳ ಬುದ್ಧಿವಂತರಾಗಿದ್ದರೂ ಕೂಡ ಎಲ್ಲರೂ ಒಂದು ಕಣ್ಣಲ್ಲಿ ಬಹಳ ಒಳ್ಳೆಯ ವ್ಯಕ್ತಿಗಳು ಮತ್ತು ಎಲ್ಲರ ಕಣ್ಣಿಗೆ ಬ ಬೀಳುವಂಥ ವ್ಯಕ್ತಿಗಳಾಗಿರುತ್ತಾರೆ. ಸ್ನೇಹಿತರೆ, ತುಂಬಾ ಅಟ್ರಾಕ್ಟಿವ್ ಆಗಿರ್ತಾರೆ ಅಂತಲೇ ಹೇಳ್ಬೋದು ಈ ಕುಂಭರಾಶಿಯವರು. ಈ ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲಿ ಅಕ್ಟೋಬರ್ ಹನ್ನೆರಡರ ನಂತರ ಅಂದರೆ ಕುಂಭರಾಶಿಯವರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಕಾಣಲಿದ್ದೀರಿ? ಈ ಅಕ್ಟೋಬರ್ ತಿಂಗಳಿನಲ್ಲಿ ಉಂಟಾಗುತ್ತಿರುವ ಗ್ರಹ ಸಂಚಾರದ ಬದಲಾವಣೆಯಿಂದಾಗಿ ನಿಮ್ಮ ವೃತ್ತಿ, ಆರೋಗ್ಯ, ವೈವಾಹಿಕ ಜೀವನ, ಆರ್ಥಿಕ ಸ್ಥಿತಿ, ಕೌಟುಂಬಿಕ ಜೀವನ ಮತ್ತು ವ್ಯವಹಾರದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ಕಂಡಿದ್ದೀರಿ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡ್ತಾ ಹೋಗ್ತೇನೆ. ಆದ್ದರಿಂದ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಬನ್ನಿ, ಸ್ಕಿಪ್ ಮಾಡದೆ ನೋಡಿ ವಿಡಿಯೋನ. ನೋಡೋದ್ರಿಂದ ನಿಮಗೆ ಆದಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸೆಂಟ್ರಲ್ಲಿ ಸ್ಕಿಪ್ ಮಾಡಿದ್ರೆ. ಸೊ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಈ ಅಕ್ಟೋಬರ್ ತಿಂಗಳ ಅಂದರೆ ಮೊದಲನೆಯದಾಗಿ ಈ ಅಕ್ಟೋಬರ್ ತಿಂಗಳ ಗ್ರಹ ಸಂಚಾರ ಹೇಗಿರಲಿದೆ ಅಂತ ಮೊದಲನೇದಾಗಿ ನೋಡ್ತಾ ಬರೋಣ. ಮೊದಲನೆಯದಾಗಿ ಮಂಗಳ ಗ್ರಹದ ವಿಚಾರಕ್ಕೆ ಬರೋದಾದರೆ ತುಲಾ ರಾಶಿಯಲ್ಲಿ ಅಕ್ಟೋಬರ್ ಇಪ್ಪತ್ತಾರರವರೆಗೂ ಮಂಗಳನು ಇರಲಿದ್ದು, ವೃಶ್ಚಿಕ ರಾಶಿಗೆ ಅಕ್ಟೋಬರ್ ಇಪ್ಪತ್ತೇಳರಿಂದ ಪ್ರವೇಶವನ್ನು ಮಾಡಲಿದ್ದಾನೆ ಸ್ನೇಹಿತರೆ. ಇನ್ನು ಅಂದರೆ ಸ್ನೇಹಿತರೆ, ಇನ್ನು ಶುಕ್ರಗ್ರಹದ ವಿಚಾರಕ್ಕೆ ಬರೋದಾದರೆ ಶುಕ್ರನು ಸಿಂಹ ರಾಶಿಯಲ್ಲಿ ಅಕ್ಟೋಬರ್ ಎಂಟರವರೆಗೆ ಇದ್ದು, ಅದಾದ ನಂತರ ಅಕ್ಟೋಬರ್ ಒಂದರಿಂದ ಕನ್ಯಾ ರಾಶಿಗೆ ಪ್ರವೇಶವನ್ನು ಆಲ್ರೆಡಿ ಮಾಡಿದ್ದಾರೆ ಸ್ನೇಹಿತರೆ. ಇನ್ನು ಬುಧ ಗ್ರಹದ ವಿಚಾರಕ್ಕೆ ಬರೋದಾದರೆ ಕನ್ಯಾ ರಾಶಿಯಲ್ಲಿ ಅಕ್ಟೋಬರ್ ಒಂದು ಮತ್ತು ಎರಡನೇ ತಾರೀಕಿನಿಂದ ಇದ್ದು ತುಲಾ ರಾಶಿಗೆ ಅಕ್ಟೋಬರ್ ಮೂರರಿಂದ ಇಪ್ಪತ್ತ್ಮೂರರವರೆಗೆ ಬರಲಿದ್ದಾರೆ. ಅದಾದ ನಂತರ ವೃಶ್ಚಿಕ ರಾಶಿ ಅಕ್ಟೋಬರ್ ಇಪ್ಪತ್ತ್ನಾಲ್ಕರಿಂದ ಪ್ರವೇಶವನ್ನು ಮಾಡಲಿದ್ದಾನೆ ಸ್ನೇಹಿತರೆ. ಇನ್ನು ಸೂರ್ಯಗ್ರಹದ ವಿಚಾರಕ್ಕೆ ಬರೋದಾದರೆ ಸೂರ್ಯನು ಅಕ್ಟೋಬರ್ ಹದಿನೇಳರವರೆಗೆ ಕನ್ಯಾ ರಾಶಿಯಲ್ಲಿ ಇದ್ದು, ಅದಾದ ನಂತರ ತುಲಾ ರಾಶಿಗೆ ಒಂಬತ್ತನೇ ಮನೆಗೆ ಅಕ್ಟೋಬರ್ ಇಪ್ಪತ್ತೇಳರಿಂದ ಪ್ರವೇಶವನ್ನು ಮಾಡಲಿದ್ದಾನೆ ಸ್ನೇಹಿತರೆ. ಇನ್ನು ಗುರುಗ್ರಹದ ವಿಚಾರಕ್ಕೆ ಬರೋದಾದರೆ ಅಕ್ಟೋಬರ್ ಹದಿನೇಳರವರೆಗೆ ಮಿಥುನ ರಾಶಿಯಲ್ಲಿ ಗುರು ಇರಲಿದ್ದು, ಕಟಕ ರಾಶಿಗೆ ಉಚ್ಚ ಸ್ಥಾನದಲ್ಲಿ ಅಕ್ಟೋಬರ್ ಹದಿನೆಂಟರಿಂದ ಪ್ರವೇಶವನ್ನು ಮಾಡಲಿದ್ದಾರೆ ಸ್ನೇಹಿತರೆ. ಇನ್ನು ಶನಿಗ್ರಹದ ವಿಚಾರಕ್ಕೆ ಬರೋದಾದರೆ ಮೀನರಾಶಿಯ ಎರಡನೇ ಮನೆಯಲ್ಲಿ ಈ ತಿಂಗಳಲ್ಲಿ ಶನಿಯು ಇರಲಿದ್ದಾನೆ ಸ್ನೇಹಿತರೆ. ಇನ್ನು ರಾಹುಗ್ರಹದ ವಿಚಾರಕ್ಕೆ ಬರೋದಾದರೆ ಕುಂಭರಾಶಿಯ ಒಂದನೇ ಮನೆಯಲ್ಲಿ ಇರಲಿದ್ದು, ಕೇತು ಸಿಂಹ ರಾಶಿಯ ಏಳನೇ ಮನೆಯಲ್ಲಿ ಈ ತಿಂಗಳ ಇಡೀ ಇರಲಿದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಅಕ್ಟೋಬರ್ ಹನ್ನೆರಡರ ನಂತರ ಸಾಕಷ್ಟು ಬದಲಾವಣೆಗಳನ್ನು ಕಾಣ್ತಾ ಬರ್ತಾ ಇದ್ದೀರಾ ಸ್ನೇಹಿತರೆ. ಒಟ್ಟಾರೆ ಈ ತಿಂಗಳು ಬಹಳ ಕಷ್ಟವೂ ಕೂಡ ಇರುತ್ತದೆ ವೃತ್ತಿಪರರಿಗೆ ಮತ್ತು ಆರ್ಥಿಕವಾಗಿ ಈ ತಿಂಗಳು ಬಹಳ ಸಾಮಾನ್ಯವಾಗಿರುತ್ತದೆ. ವೃತ್ತಿಪರವಾಗಿ ಕೆಲವು ಅಡೆತಡೆಗಳು ಕೂಡ ಉಂಟಾಗಬಹುದು. ನಿಮಗೆ ಮೇಲಧಿಕಾರಿಗಳು ಮತ್ತು ಸಹೋದ್ಯೋಗಿಗಳಿಂದ ಕಡಿಮೆ ಬೆಂಬಲವೂ ಕೂಡ ಸಿಗಬಹುದು. ನಿಮ್ಮ ಕಚೇರಿಯಲ್ಲಿ ಬಹಳ ಜಾಗರೂಕರಾಗಿರಬೇಕಾಗುತ್ತದೆ, ಯಾಕೆಂದರೆ ಕೆಲವರು ನಿಮಗೆ ಹಾನಿ ಮಾಡಲು ಅಂದರೆ ಅವಮಾನಿಸಲು ಪ್ರಯತ್ನವನ್ನು ಪಡಬಹುದು ಸ್ನೇಹಿತರೆ. ನೀವು ಕೆಲಸದ ವಾತಾವರಣದಲ್ಲಿ ಆಕಸ್ಮಿಕವಾದ ಬದಲಾವಣೆ ಮತ್ತು ಅಧಿಕ ಕೆಲಸದ ಒತ್ತಡವನ್ನು ಕೂಡ ಎದುರಿಸಬಹುದು. ಸಹೋದ್ಯೋಗಿಗಳೊಂದಿಗೆ ಮತ್ತು ಇತರರೊಂದಿಗೆ, ವಿಶೇಷವಾಗಿ ಮಹಿಳೆಯರೊಂದಿಗೆ ವಾದವನ್ನು ಮಾಡಬೇಡಿ. ಕೆಲಸದ ಸ್ಥಳದಲ್ಲಿ ಕಡಿಮೆ ಸಮಸ್ಯೆಗಳಿರಲು ಈ ತಿಂಗಳ ಎರಡನೇ ವಾರದ ನಂತರ ನಿಮಗೆ ಸ್ವಲ್ಪ ಉತ್ತಮವಾದಂಥ ಸಮಯವಾಗಿರುತ್ತದೆ. ಅಂದರೆ ಈ ತಿಂಗಳ ಹನ್ನೆರಡರ ನಂತರ. ಇನ್ನು ವೃತ್ತಿ ಮತ್ತು ಉದ್ಯೋಗದ ವಿಚಾರಕ್ಕೆ ಬರೋದಾದರೆ ಎಂಟನೇ ಮನೆಯಲ್ಲಿ ಸೂರ್ಯ ಮತ್ತು ಎಂಟನೇ ಮನೆಯಲ್ಲಿ ಶುಕ್ರನು ಅಕ್ಟೋಬರ್ ಒಂಬತ್ತರಿಂದ ರಹಸ್ಯ ತಡೆಗಳು ಮತ್ತು ಟೀಕೆಗಳನ್ನು ನೀಡ್ತಾ ಬರುತ್ತವೆ. ದಾಖಲೆಗಳನ್ನು ಸ್ಪಷ್ಟವಾಗಿ ಇಡಬೇಕಾಗಿರುತ್ತದೆ ಮತ್ತು ಅನೇ ಅನಗತ್ಯವಾದ ಮಾತುಗಳನ್ನು ತಪ್ಪಿಸಿ. ಅಕ್ಟೋಬರ್ ಹದಿನೇಳರಿಂದ ಸೂರ್ಯನು ಒಂಬತ್ತನೇ ಮನೆಗೆ ಸಾಗಿದಾಗ ಬೆಂಬಲವೂ ಕೂಡ ಹೆಚ್ಚಾಗಿ ಬರುತ್ತದೆ ಮತ್ತು ವಿಷಯಗಳು ನಿಧಾನವಾಗಿ ಸುಧಾರಿಸುತ್ತಾ ಬರುತ್ತವೆ. ಮನೆಯಲ್ಲಿ ಬುಧ ಅಂದರೆ ಒಂದನೇ ಮನೆಯಲ್ಲಿ ಬುಧ ಅಕ್ಟೋಬರ್ ಮೂರರಿಂದ ಇಪ್ಪತ್ತ್ಮೂರರವರೆಗೆ ಅನುಮೋದನೆಗಳು ಮತ್ತು ಪ್ರಯಾಣಕ್ಕೆ ಸಹಾಯವನ್ನು ಮಾಡ್ತಾ ಬರ್ತಾರೆ. ನಂತರ ಹತ್ತನೇ ಮನೆಯಲ್ಲಿ ಅಕ್ಟೋಬರ್ ಇಪ್ಪತ್ತ್ನಾಲ್ಕರಿಂದ ಸಭೆಗಳು ಮತ್ತು ವರದಿ ಮಾಡುವಿಕೆಯಲ್ಲಿ ಸುಧಾರ್ಥ ಬರ್ತದೆ ಸ್ನೇಹಿತರೆ. ಅಂದರೆ ಮಂಗಳನು ನಿಮ್ಮ ಹತ್ತನೇ ಮನೆಗೆ ಅಕ್ಟೋಬರ್ ಇಪ್ಪತ್ತೇಳರಿಂದ ಪ್ರವೇಶವನ್ನು ಮಾಡುವ ಕಾರಣ ಕೆಲಸದ ಹೊರೆಯು ಕೂಡ ಹೆಚ್ಚಿರುತ್ತದೆ. ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ ಮತ್ತು ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಪೂರ್ಣಗೊಳಿಸುತ್ತಾ ಬನ್ನಿ. ಇನ್ನು ಇನ್ನು ಕೌಟುಂಬಿಕ ವಿಚಾರದ ಬಗ್ಗೆ ಮಾತಾಡ್ತಾ ಬರೋದಾದರೆ ಕೌಟುಂಬಿಕ ಜೀವನವು ಬಹಳ ಉತ್ತಮವಾಗಿರುತ್ತದೆ. ಈ ರಾಶಿಯವರಿಗೆ ನಿಮ್ಮ ಜೀವನ ಸಂಗಾತಿ ಮತ್ತು ಕುಟುಂಬ ಸದಸ್ಯರಿಂದ ನಿಮಗೆ ಬೆಂಬಲವೂ ಕೂಡ ಸಿಗುತ್ತಾ ಬರುತ್ತೆ. ನೀವು ಸ್ನೇಹಿತರನ್ನು ಭೇಟಿ ಮಾಡಿ ಅವರೊಂದಿಗೆ ಸಮಯವನ್ನು ಆನಂದಿಸಬಹುದಾಗಿದೆ. ಸಮಾರಂಭಗಳಲ್ಲಿ ಭಾಗವಹಿಸಲು ಅಥವಾ ತೀರ್ಥಕ್ಷೇತ್ರಕ್ಕೆ ಭೇಟಿ ನೀಡಲು ಕುಟುಂಬದೊಂದಿಗೆ ಪ್ರಯಾಣವನ್ನು ಇಡೀ ತಿಂಗಳಿನಲ್ಲಿ ಕಾಣಬಹುದಾಗಿದ್ದು, ಇದರಿಂದ ನಿಮ್ಮ ಕುಟುಂಬ ಸಂಬಂಧಗಳು ಇನ್ನಷ್ಟು ಗಟ್ಟಿಯಾಗುತ್ತಾ ಬರುತ್ತವೆ. ಏಳನೇ ಮನೆಯಲ್ಲಿ ಕೇತು ಇರೋ ಕಾರಣ ಜೀವನ ಸಂಗಾತಿಯೊಂದಿಗೆ ಅಹಂಕಾರದ ಸಮಸ್ಯೆಗಳನ್ನು ತಪ್ಪಿಸ್ತಾ ಬನ್ನಿ. ಬಹಳ ತಾಳ್ಮೆಯಿಂದ ಇರಿ ಸ್ನೇಹಿತರೆ. ನಿಮ್ಮ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗಿದ್ದಲ್ಲಿ ಉತ್ತಮವಾದ ಸಂಬಂಧವನ್ನು ನಡೆಸುವ ಮೂಲಕ ಅದಕ್ಕೆ ಪರಿಹಾರವನ್ನು ನೀವು ಕಂಡುಕೊಳ್ಳಬಹುದಾಗಿದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬರೋದಾದರೆ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಬಹಳ ಸಾಮಾನ್ಯವಾಗಿರುತ್ತದೆ. ಈ ರಾಶಿಯವರಿಗೆ ಮೈಗೆ ನೋವು ಇರಬಹುದು, ತಲೆನೋವು ಮತ್ತು ಉಷ್ಣತೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಈ ತಿಂಗಳಲ್ಲಿ ಕಾಡಬಹುದು. ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುತ್ತಾ ಬನ್ನಿ. ಉತ್ತಮವಾದ ವಿಶ್ರಾಂತಿಯನ್ನು ಪಡಿತಾ ಬನ್ನಿ. ವಾಹನ ಚಲಾಯಿಸುವಾಗ ಬಹಳ ಜಾಗರೂಕರಾಗಿ ಇರಿ. ಅಕ್ಟೋಬರ್ ಹದಿನೆಂಟರಿಂದ ಒಂಬತ್ತನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಗುರು ಇರೋದ್ರಿಂದ ನೀವು ದಿನಚರಿ ಮತ್ತು ಆಹಾರವನ್ನು ಪಾಲಿಸಿದರೆ ಚೇತರಿಕೆಯು ಕೂಡ ಸುಧಾರಿಸುತ್ತಾ ಬರುತ್ತದೆ. ಹಾಗೆಯೇ ನಿಮ್ಮ ದೈನಂದಿನ ಜೀವನದಲ್ಲಿ ವ್ಯಾಯಾಮ ಮತ್ತು ಧ್ಯಾನವನ್ನು ಕಡ್ಡಾಯಗೊಳಿಸಿ. ಇದರಿಂದ ನಿಮ್ಮ ದೈಹಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ವೃದ್ಧಿಯಾಗಲಿದೆ. ಇನ್ನು ವ್ಯಾಪಾರ ಮತ್ತು ಪಾಲುದಾರಿಕೆ ವಿಚಾರದ ಬಗ್ಗೆ ಮಾತನಾಡ್ತಾ ಬರೋದಾದರೆ ವ್ಯಾಪಾರದಾರರಿಗೆ ಸಾಮಾನ್ಯವಾದಂಥ ಸಮಯವಾಗಿರುತ್ತದೆ. ಪ್ರತಿಯೊಂದು ಕೆಲಸದಲ್ಲಿ ಅಡೆತಡೆ ಇರಲು ಕೂಡ ಕೂಡ ಕಂಡುಬರಲಿದ್ದು, ಸ್ವಲ್ಪ ಆರ್ಥಿಕ ನಷ್ಟವೂ ಕೂಡ ಸಾಧ್ಯತೆ ಇರಲಿದ್ದು, ವೇಗವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಹೊಸ ಉದ್ಯಮ ಉದ್ಯಮದಲ್ಲಿ ವಿಸ್ತರಣೆ ಮಾಡಲು ಅಥವಾ ಹೂಡಿಕೆ ಮಾಡಲು ಇದು ಉತ್ತಮವಾದಂಥ ತಿಂಗಳಾಗಿರುವುದಿಲ್ಲ. ಸದ್ಯಕ್ಕೆ ಹೊಸ ಪಾಲುದಾರಿಕೆ ಒಪ್ಪಂದಕ್ಕೆ ತಪ್ಪಿಸ್ತಾ ಬನ್ನಿ. ಯಾವುದೇ ಕಾರಣಕ್ಕೂ ಆರ್ಥಿಕವಾಗಿ ನಿಮಗೆ ಸ್ವಲ್ಪ ಬೆಂಬಲ ಕೂಡ ಸಿಗ್ತಾ ಬರುತ್ತೆ. ಇನ್ನು ನಿಮ್ಮನ್ನು ದೊಡ್ಡ ನಷ್ಟಗಳಿಂದ ಉಳಿಸ್ತಾ ಬರುತ್ತದೆ. ಹಾಗೆಯೇ ಪಾಲುದಾರರೊಂದಿಗೆ ಯಾವಾಗಲೂ ಪಾರದರ್ಶಕವಾಗಿ ಇರಿ ಸ್ನೇಹಿತರೆ. ಇನ್ನು ಆರ್ಥಿಕ ವಿಚಾರದ ಬಗ್ಗೆ ಮಾತನಾಡ ಅಂದರೆ ಆರ್ಥಿಕ ವಿಚಾರದ ಬಗ್ಗೆ ಮಾತನಾಡೋದಾದರೆ ಬರೋದಾದರೆ ಆರ್ಥಿಕವಾಗಿ ನಿಮಗೆ ಬಹಳ ಖರ್ಚುಗಳು ಕೂಡ ಇದೆ ತಿಂಗಳಲ್ಲಿ ಕಾಣಿಸ್ತಾ ಕೊಳ್ತಾ ಕಾಣಿಸ್ಕೊಳ್ಳುತ್ತಾ ಹೋಗುತ್ತೆ. ಒಳ್ಳೆಯ ವಿಷಯವೇನೆಂದರೆ ನಿಮಗೆ ಉತ್ತಮವಾದ ಆದಾಯವೂ ಕೂಡ ಬರ್ತಾ ಬರ್ತಾ ಹೋಗುತ್ತೆ. ಆದ್ದರಿಂದ ಅದು ನಿಮ್ಮನ್ನು ಹೆಚ್ಚು ತೊಂದರೆಯನ್ನು ಗೊಳಿಸುವುದಿಲ್ಲ. ನೀವು ಕುಟುಂಬ ಸದಸ್ಯರ ಚಿಕಿತ್ಸೆಗಾಗಿ ಅಥವಾ ನಿಮ್ಮ ವಾಹನದ ದುರಸ್ತಿಗಾಗಿ ಹಣವನ್ನು ಖರ್ಚು ಮಾಡುವಂಥ ಚಾನ್ಸಸ್ ಕೂಡ ಎದುರಾಗಲಿದ್ದು, ಐಷಾರಾಮಿಗಳು ಮತ್ತು ಪ್ರಯಾಣಗಳ ಮೇಲೆ ಖರ್ಚುಗಳು ಕೂಡ ಬರಬಹುದು. ಪ್ರಯಾಣದ ಸಮಯದಲ್ಲಿ ಬಹಳ ಜಾಗರೂಕರಾಗಿರಿ. ಬೆಲೆ ಬಾಳುವ ವಸ್ತುಗಳನ್ನು ಅಥವಾ ಹಣವನ್ನು ಕಳೆದುಕೊಳ್ಳುವ ಕಳೆದುಕೊಳ್ಳುವಂಥ ಸದ್ಯ ಇದ್ದು ಸಾಧ್ಯ ಇದೆ. ಎರಡನೇ ಮನೆಯಲ್ಲಿ ಶನಿ ಇರುವುದರಿಂದ ಗುಟ್ ಗಟ್ಟುನಿಟ್ಟಾದ ಬಲಿಷ್ಠ ಪಾಲ ಪಾಲಿಸ್ತಾ ಬನ್ನಿ ಸ್ನೇಹಿತರೆ. ಇನ್ನು ವಿದ್ಯಾರ್ಥಿಗಳ ವಿಚಾರಕ್ಕೆ ಬರೋದಾದರೆ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾದಂಥ ಸಮಯವಾಗಿರುತ್ತದೆ.
ಈ ಅಕ್ಟೋಬರ್ ಹನ್ನೆರಡರ ನಂತರ ವೈಯಕ್ತಿಕ ಸಮಸ್ಯೆಗಳಿಂದ ಆತ್ಮವಿಶ್ವಾಸ ಮತ್ತು ಏಕಾಗ್ರತೆ ಕಡಿಮೆಯಾಗಬಹುದು. ಶಿಕ್ಷಕರೊಂದಿಗೆ ಮಾತನಾಡುವಾಗ ಬಹಳ ಜಾಗರೂಕರಾಗಿರಿ, ಏಕೆಂದರೆ ತಪ್ಪು ತಿಳುವಳಿಕೆಗಳು ಉಂಟಾಗುವ ಚಾನ್ಸಸ್ ಕೂಡ ಇದರಲ್ಲಿದ್ದು, ಐದನೇ ಮನೆಯಲ್ಲಿ ಗುರುವನ್ನು ಅಕ್ಟೋಬರ್ ಹದಿನೇಳರವರೆಗೆ ಆಳವಾದ ಅಧ್ಯಯನಕ್ಕಾಗಿ ಬಳಸುವ ಕಾರಣ ನಂತರ ತಿಂಗಳ ಮಧ್ಯದಲ್ಲಿ ನಂತರ ಸ್ಥಿರವಾದ ವೇಳಾಪಟ್ಟಿಯನ್ನು ಅನುಸರಿಸ್ತಾ ಬನ್ನಿ ಸ್ನೇಹಿತರೆ. ಶನಿಯು ಶಿಸ್ತಿಗೆ ಹೆಚ್ಚಿನ ಮಹತ್ವವನ್ನು ಕೊಡುವ ಕಾರಣ ಬಹಳ ಶಿಸ್ತಿನಿಂದ ಇರಬೇಕಾಗಿರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಅಕ್ಟೋಬರ್ ಮಾಸದಲ್ಲಿ ಯಾವ ಶುಭ ಫಲಗಳಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ಕುಂಭರಾಶಿಯವರು ಯಾವ ಎಚ್ಚರಿಕೆಯನ್ನು ವಹಿಸಬೇಕು, ಈ ಅಕ್ಟೋಬರ್ ಮಾಸದಲ್ಲಿ ಹನ್ನೆರಡನೇ ತಾರೀಕಿನಿಂದ ಯಾವ ಗ್ರಹಗಳು ಯಾವ ಮನೆಗಳಲ್ಲಿವೆ, ಯಾವ ಫಲಗಳನ್ನು ಕೊಡ್ತಾ ಇದೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ಹೊಸಬರಾಗಿದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.